ಕೆಲವು ವಿವರಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡಿ ನಿಮಗೆ ಕಳಿಸ್ತಾ ಇದ್ದೀನಿ. ಏನು ಅಂದರೆ, ಇವತ್ತಿನ ವೃತ್ತಪತ್ರಿಕೆಗಳಲ್ಲಿ ನೀವು ಗಮನಿಸಿರಬೇಕು, ಒಂದು ದೊಡ್ಡ ಜಾಹೀರಾತು ಬಂದಿದೆ. ರೆಡ್ಡಿ ಸಂಘದವರು ಕೊಟ್ಟಿದ್ದಾರೆ, ಮಠಾಧಿಪತಿಗಳು ರೆಡ್ಡಿ ಸಂಘದವರ ಮೂಲಕ ಕೊಡಿಸಿದ್ದಾರೆ. ಏನು ಅಂದರೆ, ರೆಡ್ಡಿ ಕುಲಸ್ಥರೆಲ್ಲರೂ ಉಪಜಾತಿಗಳನ್ನು ಬಿಟ್ಟು, ಅಂದರೆ ಮೋಟಾಟಿ, ಪಾಕನಾಟಿ, ಸಜ್ಜನ, ಮುಕೊಡ್ತಿ, ಪಡ್ತಿ ಎಲ್ಲ ಬಿಟ್ಟು ರೆಡ್ಡಿ ಅಂತ ಮಾತ್ರ ನಮೂದು ಮಾಡಿ, ವೃತ್ತಿಯಲ್ಲಿ ನೀವು ವೃತ್ತಿ, ಉಪ ಉಪವೃತ್ತಿ ಏನೇನೋ ಅಲ್ಲಿ ಕೇಳ್ತಾರೆ, ಬೇಸಾಯ ಅಂತ ಮಾತ್ರ ಬರೆಸಿ, ಯಾವುದೇ ಕಾರಣಕ್ಕೆ ಇಷ್ಟೂ ದಿವಸ ನಾವು ಮಾಡ್ತಾ ಬಂದಿದ್ದಕ್ಕಂಥ ಒಂದು ತಪ್ಪನ್ನು ಈ ಸರ್ತಿ ಮಾಡಬೇಡಿ. ಅದು ಏನು ಅಂದರೆ, ನಾವು ಸಾಮಾನ್ಯವಾಗಿ ಏನು ಏನು ಬರೆಸ್ತಾ ಇದ್ವಿ ಅಂದರೆ ರೆಡ್ಡಿ ಒಕ್ಕಲಿಗ ಅಂತ ಬರೆಸ್ತಾ ಇದ್ವಿ. ಅದರಲ್ಲಿ ತಪ್ಪೇನಿದೆ ಅಂತ ನಿಮ್ಗೆ ಕೊಂಡು ಕೇಳ್ಬೋದು. ಒಕ್ಕಲು ಅಂದರೆ ಬೇಸಾಯ ಅಲ್ಲ, ಒಕ್ಕಲಿಗರು ಅಂತಕ್ಕಂಥ ಒಂದು ಬೇರೆ ಪ್ರಬಲ ಇದು ಜ ಸಮುದಾಯನೇ ಇದೆ. ಅವ್ರ ಜೊತೇಲಿ ನಾವು ಕೂತ್ಕೋತಾ ಕೂತ್ಕೋತಾ ಇದ್ವಿ. ಜಾಸ್ತಿ ಜನ ಅವ್ರು ಇದ್ದಿದ್ದರಿಂದ ನಮಗೆ ಬರ್ತಕ್ಕಂಥ ಸವಲತ್ತುಗಳು ಏನೇನು ನಮ್ಗೆ ಸಿಗ್ತಾ ಇರಲಿಲ್ಲ, ಅಥವಾ ಸಿಕ್ಕುತ್ತೆ ಅಂತಲೇ ನಮಗೆ ಗೊತ್ತಿರಲಿಲ್ಲ. ಇದರಿಂದ ಈಗ ಹೊಸದಾಗಿ ಬರ್ತಾ ಇರ್ತಕ್ಕಂಥ ಈ ಗಣತಿ ನಿಜದಲ್ಲಿ ಸರ್ಕಾರ ಹೇಳೋ ಪ್ರಕಾರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಅಂತ ಹೇಳ್ತಾರೆ. ಅಲ್ಲಿ ಒಳಗಡೆ ಇರ್ತಕ್ಕಂಥ ಅಜೆಂಡಾ ಎಲ್ಲರಿಗೂ ಗೊತ್ತು, ಗೊತ್ತಿಲ್ಲದಿರ್ತಕ್ಕಂಥ ವಿಚಾರ ಏನಲ್ಲ ಇದು. ಪ್ರತಿ ಸಮುದಾಯದವರು ಎಚ್ಚೆತ್ಕೊಳ್ತಾ ಇದ್ದಾರೆ, ನಾವು ಸಂವಿಧಾನಿಕವಾಗಿ ಏನು ಪಡಿಬೇಕು, ಏನು ಪಡಿಬಹುದು, ಹೇಗೆ ನಾವು ಮುಂದುವರಿಬೇಕು ಅಂಥೇಳಿ. ಇತ್ತೀಚೆಗೆ ಒಂದು ಜಾಹೀರಾತು ಲಿಂಗಾಯತ ಮಠಾಧಿಪತಿಗಳು ಅವರ ಸಂಘದಿಂದ ಕೊಡಿಸಿದ್ರು. ಅದರಲ್ಲಿ ಏನು ಬರೆದಿದ್ರು ಅಂದರೆ, ನಮಗಿಂತ ರೆಡ್ಡಿ ಸಮುದಾಯದವರು ದಕ್ಷಿಣ ಕರ್ನಾಟಕಕ್ಕಿಂತ ಉತ್ತರ ಕರ್ನಾಟಕದಲ್ಲಿ ವಿಪರೀತವಾಗಿದ್ದಾರೆ. ನಮಗೆ ಗೊತ್ತಿಲ್ಲ ಅದು. ಒಂದೇ ಒಂದು ಸರ್ತಿ ನಮ್ಗೆ ಅದು ಗೊ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅವಕಾಶ ಸಿಕ್ಕಿದ್ದು ರಾಮಲಿಂಗಾರೆಡ್ಡಿಯವರು, ಹೆಚ್ ಪಾಟೀಲರು ಎಲ್ಲ ಸೇರಿ ಹೇಮಾ ವೇಮ ಅಂತ ಸಂಗಮವನ್ನು ಮಾಡಿದರು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಅಂತ ಕಾಣುತ್ತೆ. ಅವಾಗಷ್ಟೇ ಗೊತ್ತಾಗಿತ್ತು ನಮಗೆ. ಆಮೇಲೆ ಅದ್ರ ಬಗ್ಗೆ ನಮಗೆ ವಿಷಯಗಳು ಭಾಳ ಬರಲಿಲ್ಲ. ಈಗ ನಾವು ಒಂದು ಆಗಲೇಬೇಕಾಗಿರ್ತಕ್ಕಂಥ ಒಂದು ಧ್ವನಿಯನ್ನು ಹೊರಡಿಸಲೇಬೇಕಾಗಿರ್ತಕ್ಕಂಥ ಅನಿವಾರ್ಯಕ್ಕೆ ನಾವು ತುತ್ತಾಗಿದ್ದೇವೆ. ಲಿಂಗಾಯತ ಮತ್ತು ಮಠಾಧಿಪತಿಗಳು ಜಾಹೀರಾತಲ್ಲಿ ಕೊಡ್ತಾ ಹೇಳ್ತಾರೆ, ರೆಡ್ಡಿಗಳು ರೆಡ್ಡಿ ಲಿಂಗಾಯತ ಅಂತ ಮಾತ್ರ ಬರೆಸಿ, ಬೇರೆ ರೆಡ್ಡಿಗಳು ಹೇಳೋ ಹಾಗೆ ರೆಡ್ಡಿಗಳು ಅಂತ ಬರ್ಸ್ಕೊಳಕ್ಕೆ ಹೋಗ್ಬೇಡಿ. ಎಷ್ಟು ಚೆನ್ನಾಗಿದೆ ನೋಡಿ, ನೀವು ರೆಡ್ಡಿಗಳು ಹೇಳ್ತಾರೆ ಅಂತ ರೆಡ್ಡಿಗಳು ರೆಡ್ಡಿಗಳಂತ ಬರ್ಸ್ಕೋಬೇಡಿ, ಲಿಂಗಾಯತ ರೆಡ್ಡಿಗಳು ಅಂತ ಬರ್ಸ್ಕೊಳ್ಳಿ, ಅದರಿಂದ ಒಳಿತಾಗುತ್ತೆ. ಹೇಗೆ ಒಳಿತಾಗುತ್ತೆ ಅಂದರೆ, ನಾವು ಮೂರು ಬಿನಲ್ಲಿ ಪ್ರವರ್ಗ ಮೂರು ಬಿನಲ್ಲಿ ರಿಸರ್ವೇಷನ್ನು ಐದು ಪರ್ಸೆಂಟ್ ತೊಗೊಳ್ತೀವಿ, ಅದರಿಂದ ನಮ್ಗೆ ಅನುಕೂಲ ಆಗುತ್ತೆ. ನೀವು ರೆಡ್ಡಿಗಳು ರೆಡ್ಡಿ ಲಿಂಗಾಯತ ಅಂತ ಬರೆಸ್ದಲೆ ರೆಡ್ಡಿಗಳ ಜೊತೆಯಲ್ಲೇ ನೀವು ಹೋದರೆ ಪ್ರವರ್ಗ ಮೂರು ಏನಲ್ಲಿ ಹೋಗ್ತೀರಿ, ಮೂರು ಏನಲ್ಲಿ ನಿಮಗೆ ನಾಲ್ಕು ಪರ್ಸೆಂಟ್ ಮಾತ್ರ ಮೀಸಲಾತಿ ಸಿಗುತ್ತೆ. ಆಮೇಲೆ ಅದರ ಜೊತೆಯಲ್ಲಿ ಬೆಂಗಳೂರು ಕಡೆ ಇರ್ತಕ್ಕಂಥ ಪ್ರತಿಭಾನ್ವಿತ ಮಕ್ಕಳ ಜೊತೆಯಲ್ಲಿ ನಾವು ಗ್ರಾಮಾಂತರ ಭಾಗದ ರೆಡ್ಡಿಗಳು ಸ್ಪರ್ಧೆ ಒಡ್ಡಲಿಕ್ಕಾಗದೆ ನಾವು ಹಿಂದೆ ಬೀಳ್ತೀವಿ ಅಂತ ನಮ್ಮ ಜಾತಿನಲ್ಲೇ ಅದ್ ಅದ್ಭುತವಾಗಿರ್ತಕ್ಕಂಥ ಒಡಕು ಮೂಡ್ ಮೂಡಿಸತಕ್ಕಂಥ ಮಾತುಗಳನ್ನು ಆಡ್ಬಿಟ್ಟಿದ್ದಾರೆ. ಮಠಾಧಿಪತಿಗಳ ಬಾಯಿಗಳಲ್ಲಿ, ಅವ್ರ ಮೂಲಕ ಬರ್ತಕ್ಕಂಥ ಧ್ವನಿಗಳಲ್ಲಿ ಈ ಅಸಹ್ಯವಾದ ವಿಚಾರಗಳು ಬರಬಾರ್ದಿತ್ತು. ಕಾವಿ ಹಾಕ್ಕೊಂಡಿದ್ದಾರೆ ಅವರೆಲ್ಲ ದೇವರುಗಳ ಸಮಾನ ಅಂತ ನಾವು ಬಲ್ ನಾವು ಭಯ ನಾವು ಭಾವಿಸಿದ್ದೇ ನಮ್ಮ ಮೂರ್ಖತನ ಅಂತ ನನಗನ್ಸುತ್ತೆ. ಇಲ್ಲಿ ನೋಡಿ, ಪ್ರವರ್ಗ ಮೂರು ಏನಲ್ಲಿ ನಾವಿದ್ದರೆ ನಮಗೆ ಐದು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಬರೋದು ನಿಜ. ಪ್ರವರ್ಗ ಮೂರು ಬಿ ಅವ್ರು ಹೇಳಿದ ಹಾಗೆ ಅವ್ರ ಜೊತೆಲಿ ಹೋದರೆ ಐದು ಪರ್ಸೆಂಟ್ ಬರೋದು ನಿಜ. ಇಲ್ಲಿ ಒಂದೇ ಒಂದು ಯೋಚನೆ ಮಾಡಿ, ಪ್ರವರ್ಗ ಏನಲ್ಲಿ ನಾವು ಬರೆಸಿದಾಗ ಏನಾಗ್ತದೆ, ಬರೀ ಹನ್ನೊಂದು ಜಾತಿಯ ಜೊತೆಯಲ್ಲಿ ನಾವು ಕೂತಿರ್ತೀವಿ, ಹನ್ನೊಂದು ಸಮುದಾಯದ ಚಿಕ್ಕ ಚಿಕ್ಕ ಸಮುದಾಯಗಳ ಜೊತೆಯಲ್ಲಿ ನಾವು ಕೂತಿರ್ತೀವಿ. ಅಂದರೆ ನೂರು ರೂಪಾಯಿ ನಾಲ್ಕು ಜನ ಹಂಚ್ಕೊಳ್ತೀವಿ. ಪ್ರವರ್ಗ ಬಿನಲ್ಲಿ ಅವ್ರು ಹೇಳೋ ಪ್ರಕಾರ ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಐದು ಪರ್ಸೆಂಟ್ಗಂತ ಆಸೆ ಪಟ್ಟು ಹೋದರೆ ಅಲ್ಲಿ ನೂರ ಐದು ಜಾತಿ ಬರುತ್ತೆ. ಇವಾಗ ಎಲ್ಲರಿಗೂ ಅರ್ಥ ಆಗ್ತಕ್ಕಂಥ ವಿಷಯ, ನೂರು ರೂಪಾಯಿ ಕೈನಲ್ಲಿ ಇಟ್ಕೊಂಡು ನೂರ ಐದು ಜನ ಹಂಚ್ಕೊಳ್ಳೋದು ಒಳ್ಳೆಯದು, ಅದೇ ಎಪ್ಪತ್ತೈದು ರೂಪಾಯಿ ಕೈನಲ್ಲಿ ಇಟ್ಕೊಂಡು ಹನ್ನೊಂದು ಜನ ಹಂಚ್ಕೊಳ್ಳೋದು ಒಳ್ಳೆಯದು. ಇಷ್ಟು ಎಲ್ಲರಿಗೂ ಬುದ್ಧಿ ಬರುತ್ತೆ, ಎಲ್ಲರಿಗೂ ವಿವೇಕ ಇದೆ. ಈ ನಾಲ್ಕು ಪರ್ಸೆಂಟ್ನಲ್ಲಿ ನಾವು ಹನ್ನೊಂದು ಜನ ಹಂಚ್ಕೊಂಡ್ರೆ ನಮಗೆ ಬರೋದೇ ಜಾಸ್ತಿ. ಐದು ಪರ್ಸೆಂಟ್ ಅವ್ರು ಹೇಳಿದ ಪ್ರಕಾರ ಐದು ಪರ್ಸೆಂಟ್ ತೊಗೊಂಡು ನೂರ ಐದು ಜನ ಹಂಚ್ಕೊಂಡಾಗ ನಮಗೇನೂ ಬರೋದಿಲ್ಲ. ಅವರು ಪ್ರಬಲ ಸಮುದಾಯಗಳು, ಅವರಿಗೆ ಮಠಗಳಿವೆ, ಮಾನ್ಯಗಳಿವೆ, ರಾಜಕೀಯ ಇದೆ, ಎಲ್ಲರೂ ಒಂದಾಗ್ತಾರೆ, ಮುಂದಿರ್ತಕ್ಕಂಥವ್ರು ಮುಂದೆನೇ ಇರ್ತಾರೆ, ನಾವು ಹಿಂದೆ ಬೀಳ್ತಾನೆ ಇರ್ತೀವಿ. ಆ ಕೆಲಸ ಆಗೋದು ಬೇಡ. ಅವ್ರು ಯಾಕೆ ಕೆಲಸ ಮಾಡಿದ್ರು ಅಂದರೆ, ನಮಗಿಂತ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಿರ್ತಕ್ಕಂಥ ರೆಡ್ಡಿಗಳನ್ನು ಸೆಳೆಯೋದಕ್ಕೆ, ಅವ್ರ ಜನಸಂಖ್ಯೆಯನ್ನು ಹೆಚ್ಚು ಅಂತ ತೋರಿಸ್ಕೊಂಡು ಹೆಚ್ಚಿನ ಸವಲತ್ತುಗಳನ್ನ ಪಡೆಯೋದು ಒಂದೇ ಒಂದು ದುರಾಲೋಚನೆಯಿಂದ ಮಾಡಿರ್ತಕ್ಕಂಥ ಪ್ರಯತ್ನ. ಆದ್ದರಿಂದ ರೆಡ್ಡಿಗಳು ತಮ್ಮ ಉಪಜಾತಿ ಜನ ಗಣತಿ ಬಂದಾಗ ಉಪಜಾತಿಗಳು ಇನ್ನೊಂದು ಇನ್ನೊಂದು ಮರೆತು ರೆಡ್ಡಿ ಅಂತ ಮಾತ್ರನೇ ಬರೆಸಬೇಕು. ತಮ್ಮ ಉಪ ಪಂಗಡಗಳು ಜಾತಿಗಳು ಏನೂ ಬರೆಸಲೇಬಾರ್ದು. ಅಪ್ಪಿ ತಪ್ಪಿ ಸಹ ನಮಗಿರ್ತಕ್ಕಂಥ ಸಮಸ್ಯೆ ಏನಂದರೆ, ಎಷ್ಟು ದಿವಸ ಜ ಜ ಯಾವುದೇ ರೀತಿಯ ಜನಗಣತಿಗೆ ಅಥವಾ ಯಾವುದೇ ರೀತಿಯ ಗಣತಿಗೆ ಬರ್ತಾ ಇದ್ದಂಥವರೆಲ್ಲ ರೆಡ್ಡಿ ಅಂತಿದ್ದಂಗೆ ಪಕ್ಕದಲ್ಲಿ ಒಕ್ಕಲಿಗ ಅಂತ ಸೇರಿಸ್ತಾ ಇದ್ರು, ರೆಡ್ಡಿ ಒಕ್ಕಲಿಗ. ಕಮ್ಮ ಕಮ್ಮ ಜನಾಂಗಕ್ಕೂ ಹಾಗೆ ಆಗ್ತಾಯಿತ್ತು, ಕಮ್ಮ ಅಂತಿದ್ದಂಗೆ ಕಮ್ಮ ಒಕ್ಕಲಿಗ ಅಂತ ಸೇರಿಸೋರು. ತಪ್ಪು. ದಯವಿಟ್ಟು ನೀವು ರೆಡ್ಡಿ ಮಾತ್ರನೇ ಬರೆಸಿ, ಯಾವುದೇ ಕಾರಣಕ್ಕೆ ಒಕ್ಕಲಿಗ ಅಂತ ಬರೆಸಬೇಡಿ. ರೆಡ್ಡಿ ಒಕ್ಕಲಿಗ ಅಲ್ಲ, ನಾವು ರೆಡ್ಡಿ ಮಾತ್ರ. ನಾವು ಮಾಡೋದು ಬೇಸಾಯ, ಅದನ್ನು ಒಕ್ಕಲು ಅಂತಾರೆ, ಅದು ಬೇರೆ ವಿಚಾರ, ಸಾಹಿತ್ಯದ ವಿಚಾರ, ಅದು ಅದು ಬೇಡ ಇಲ್ಲಿ. ನಾವು ವ್ಯವಸಾಯ ಕೃಷಿ ಮೂಲದವರು, ನಾವು ರೆಡ್ಡಿಗಳು. ರೆಡ್ಡಿ ಅಂತ ಮಾತ್ರ ಬರೆಸಿ, ಉಪಜಾತಿನೂ ರೆಡ್ಡಿ ಅಂತ ಬರೆಸಿ, ಧರ್ಮ ಹಿಂದೂ ಅಂತ ಬರೆಸಿ, ದಾಖಲೆಗಳನ್ನು ಇಟ್ಕೊಂಡಿರಿ. ಮನೆ ಮಂದಿಯವ್ರದ್ದೆಲ್ಲ ಜೆರಾಕ್ಸ್ ಕಾಪಿ ಆದರೂ ನಿಮಗೆ ಆಧಾರ ಇರಲಿ ಇರಲೇಬೇಕು, ಅಥವಾ ಅವ್ರ ನಂಬರ್ಗಳಾದರೂ ಇರಬೇಕು. ಇದು ಮಾತ್ರನೇ ಮುಖ್ಯ ಅಲ್ಲ, ನೀವು ಹೇಳಿದ ಮೇಲೆ ಬರ್ಕೊಳ್ತಕ್ಕಂಥ ಮನುಷ್ಯ ಏನು ಬರ್ಕೊಂಡಿದ್ದಾನೆ ಅನ್ನೋದನ್ನು ನೀವು ದಯವಿಟ್ಟು ಇನ್ನೊಂದು ಸರ್ತಿ ಪರಿಶೀಲನೆ ಮಾಡ್ಕೊಳ್ಬೇಕು. ಯಾಕಂದರೆ ಅವ್ರು ಬರ್ಕೊಳ್ಳೋರು ಮೇ ಮೇಷ್ಟ್ಗಳೇ, ಶಿಕ್ಷಕ ಶಿಕ್ಷಕ ವೃಂದದವರು ಎಷ್ಟು ದಿವಸ ಅವರೇ ಬರ್ಕೊಳ್ತಾ ಇದ್ದಿದ್ದು, ಇವಾಗಲೂ ಅವರೇ ಬರ್ಕೊಳ್ಳೋದು. ಅವ್ರಿಗೆ ಅಭ್ಯಾಸ ಆಗಿಬಿಟ್ಟಿದೆ, ರೆಡ್ಡಿ ಅಂದ ತಕ್ಷಣ ರೆಡ್ಡಿ ಒಕ್ಕಲಿಗ ಅಂತ ಬರ್ಕೊಳ್ಳೋದು. ಆ ಕೆಲಸ ಆಗಬಾರ್ದು. ನೀವು ಏನು ಬರೆದಿದ್ದೀರಾ ತೋರ್ಸಪ್ಪ ಅಂದರೆ ಒಂದು ಸ್ವಲ್ಪ ಇದರ ಬಗ್ಗೆ ಗಮನ ಹರಿಸಲು ಸಾಧ್ಯ ಇರ್ತಕ್ಕಂಥ ಒಬ್ಬರಾದರೂ ಮನೆಯಲ್ಲಿ ಇರಲೇಬೇಕು. ಬಂದಿದ್ದಾರಲ್ಲ ಏನೋ ಹೇಳೋಣ ಅಂತ ಹೇಳಿಬಿಟ್ಟು, ಇವಾಗ ನೀವು ನಾವು ರೆಡ್ಡಿ ಅಂತ ಹೇಳ್ತೀವಿ, ರೆಡ್ಡಿನ ಅವನೇ ರೆಡ್ಡಿನ ರೆಡ್ಡಿ ಒಕ್ಕಲಿಗನ ಅಂತ ಕನ್ಫ್ಯೂಸ್ ಮಾಡ್ತಾನೆ ಎದುರುಗಡೆ ಮನುಷ್ಯ. ಅವನಿಗೇನು ಉದ್ದೇಶಪೂರ್ವಕ ಕನ್ಫ್ಯೂಸ್ ಮಾಡ್ತಾ ಇಲ್ಲ, ಆತನ ಕೆಲಸ ಬೇಗ ಮುಗಿಬೇಕು ಅಂದ್ರೆ ಏನಪ್ಪ ರೆಡ್ಡಿನ ನಾವು ರೆಡ್ಡಿ ಒಕ್ಕಲಿಗ, ఇన్ని దినాలు ఎట్లా రాస్తా ఉంటారు అట్లా రాసుకోపోండి స్వామి అనిస్తాం. ఇది మనకు అలవాటు.
ಈ ಕೆಟ್ಟ ಚಾಳೆಯಿಂದ ನಾವು ಹೊರಗಡೆ ಬರಬೇಕು ಅಂದರೆ ಈ ಕೆಲವು ದಿನಗಳಲ್ಲಿ ನಮ್ಮ ಮನೆಗಳಿಗೆ ಅವರು ಬರಬಹುದಾದ ದಿನಗಳಲ್ಲಿ, ಸಂಭಾವ್ಯ ದಿನಗಳಲ್ಲಿ ಇಂಥವನ್ನೆಲ್ಲ ಗಮನದಲ್ಲಿಟ್ಕೊಂಡು ವಿವರಗಳನ್ನು ಸರಿಯಾಗಿ ದಾಖಲೆ ಮಾಡ್ತಕ್ಕಂಥವರು ಒಬ್ಬರಾದರೂ ಮನೆಯಲ್ಲಿರಬೇಕು. ಇನ್ ಕೇಸ್ ಮನೆಯಲ್ಲಿ ಅಷ್ಟು ವಿದ್ಯಾರ್ಥಿ ಇರ್ತಕ್ಕಂಥವ್ರು ಅಥವಾ ಗೊತ್ತು ಬರೆಸಲಿಕ್ಕೆ ಆಗದೇ ಇರತಕ್ಕಂಥವ್ರು, ಗೋಚರ ಬೇಗ ತಟ್ಟಕ್ಕೆ ವಿಳಂಬ ಆಗ್ತಕ್ಕಂಥವ್ರು, ವಯೋವೃದ್ಧರು ಇನ್ಯಾರಾದರೂ ಇದ್ದರೆ ಅವ್ರ ಮನೆ ಪಕ್ಕದವರಾದರೂ ಅವ್ರ ಸಂಬಂಧಿಗಳಾದರೂ ಯಾರಾದರೂ ಒಬ್ಬರು ಇರಲೇಬೇಕು. ಪ್ರತಿ ಹಳ್ಳಿನಲ್ಲೂ ನಾವೇನು ಸಾವಿರಗಳ ಮಟ್ಟಗಳಲ್ಲಿಲ್ಲ. ಹಳ್ಳಿನಲ್ಲಿ ನಾಲ್ಕು ಜನ ಹುಡುಗರಿಗೆ ನಾಲ್ಕು ಮನೆಗಳಿಗೆ ವಿಚಾರ ತಿಳಿಸಿದ್ರೆ ಎಲ್ಲರಿಗೂ ಸ್ಪ್ರೆಡ್ ಆಗುತ್ತೆ. ಹಳ್ಳಿಗಳಲ್ಲಿ ಇರ್ತಕ್ಕಂಥವರು ಸಹ ದಯವಿಟ್ಟು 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 ಮತ್ತೆ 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 ನಾನು ಹೇಳ್ತಾ ಇದ್ದೀನಿ, ಇದು ನಮ್ಮ ಇವತ್ತಿನ ವಿಚಾರ ಅಲ್ಲ, ಭವಿಷ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ. ನಾವು ಇಷ್ಟು ದಿವಸ ನಮಗೆ ಗೊತ್ತಿರೋ ಹಾಗೆ ಇಷ್ಟು ದಿವಸ ಸ್ವಲ್ಪ ಹಿಂದಕ್ಕೆ, ಈಗಾಗಲೇ ಸ್ವಲ್ಪ ಅರಿವು ಮೂಡ್ತಾ ಇದೆ, ಸ್ವಲ್ಪ ಹಿಂದಕ್ಕೆಲ್ಲ ಏನೋ మేము రెడ్లు అంటే పెద్దోళ్ళు మీసాలు తొడ్లు కొట్టిన సాలు, మీసాలు తొడ్లు కొడితే పనులు వేయలే, అందరికీ ఉంటాయి మీసాలు తొడ్లు, అవి కాదు ప్రశ్న. మీసాలు తొడ్లు అందరికీ ఉంటాయి. అది దాన్ని ಆ ಪೌರುಷನ ಎದೆ ಒಳಗಡೆ ಇಟ್ಕೊಂಡು ಅದನ್ನು ಅರಿವಿನ ಜೊತೆಲಿ, ಇವತ್ತು ಸಾಂದರ್ಭಿಕ ಅರಿವಿನ ಜೊತೆಯಲ್ಲಿ ಸಂಧಾನ ಮಾಡಿಕೊಂಡಾಗ ನಾವು ಹೆಂಗೆ ಮುತುವರ್ಜಿಯಿಂದ ನಮ್ಮ ಬಗ್ಗೆ ಸರ್ಕಾರಿ ದಾಖಲಾತಿಗಳಲ್ಲಿ ಎಂಟ್ರಾಗಬೇಕು, ಪ್ರವೇಶ ಪಡೀಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಅವಗಾಹನೆ ಇಟ್ಕೊಂಡು ನಾವು ಬರ್ಸಿದರೆ ನಾವು ಯಶಸ್ವಿಯಾಗಿ ಮೂರು ಏನಲ್ಲಿ ಸೇರಲಿಕ್ಕೆ ಸಹಾಯ ಆಗ್ತದೆ. ಮೂರು ಏನಲ್ಲಿರ್ತಕ್ಕಂಥದ್ದು ಕೇವಲ ಹನ್ನೊಂದೇ ಜಾತಿಗಳು, ಹನ್ನೊಂದು ಜಾತಿಗಳಿಗೂ ಸೇರಿ ನಾಲ್ಕು ಪರ್ಸೆಂಟ್ ಸಿಗುತ್ತೆ. ಒಂದು ರೂಪಾಯಿ ಇದ್ದಾಗ ಹನ್ನೊಂದು ಜಾತಿ ಹಂಚ್ಕೊಂಡ್ರೆ ಎಷ್ಟೋ ಬರುತ್ತೆ. ಇನ್ಯಾರೋ ಹೇಳಿದ್ರು, ಲಿಂಗಾಯತ ಮಠಗಳವ್ರು ಹೇಳಿದ್ರು, ವೀರಶೈವ ಮಠಗಳವ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು ನಾನು ರೆಡ್ಡಿ ಲಿಂಗಾಯತ ಅಂತ ಬರ್ಸ್ಕೊಂಡ್ರೆ ಅಲ್ಲಿ ಸಿಗೋದು ಐದು ಪರ್ಸೆಂಟು ಸತ್ಯ. ಆದರೆ ಹಂಚ್ಕೊಳ್ಳೋರು ಎಷ್ಟು ಜನ? ನೂರ ಐದು ಜನ. ಈ ಟ್ರಿಕ್ಕನ್ನು ಅರ್ಥ ಮಾಡಿಕೊಂಡು ನಾವು ರೆಡ್ಡಿಗಳು ಮಾತ್ರನೇ ಅಂತ ಬರ್ಸೋದಕ್ಕೆ ಬರ್ಸೋದಕ್ಕೆ ಪ್ರಯತ್ನ ಮಾಡಿ ಪ್ರಯತ್ನ ಅಲ್ಲ ಮಾಡಲೇಬೇಕು, ಕ್ಷಮಿಸಿ, ಪ್ರಯತ್ನ ಅಲ್ಲ, ಬರ್ಸೋದಕ್ಕೆ ನೀವು ಗ್ಯಾರಂಟಿ ಇರಬೇಕು. ಆ ಈಗ ಉತ್ತರ ಕರ್ನಾಟಕದಲ್ಲಿ ಎಷ್ಟು ಸಮಸ್ಯೆ ಆಗಿಬಿಟ್ಟಿದೆ ಅಂದರೆ, ಮೊದಲೆಲ್ಲ ಈ ಬಸವಣ್ಣನ ಕಾಲದಲ್ಲಿ ಬಸವಣ್ಣನ ವಚನದಲ್ಲೇ ಹೇಳಿದ್ದಾನೆ, ಬಸವಣ್ಣ ಮಹಾಕ್ರಾಂತಿಕಾರಿ ವಿಶ್ವಮಾನವ, ಅದ್ರ ಬಗ್ಗೆ ನಾನು ಮಾತಾಡೋಷ್ಟು ಯೋಗ್ಯನಲ್ಲ, ನನಗೆ ಆ ಮಟ್ಟನೂ ಇಲ್ಲ, ಅದು ಬೇರೆ ವಿಚಾರ. ಬಸವಣ್ಣ ಒಂದು ವಚನದಲ್ಲಿ ಹೇಳ್ತಾನೆ, ಹೊಲಸು ತಿನ್ನುವ ಜಾತಿ ಅಂತ ಹೇಳ್ತಾನೆ. ಹೊಲಸು ಅಂದ್ರೆ ಇಲ್ಲೇನು ಹೇಲ್ ತಿನ್ನೋರು ಅಂತಲ್ಲ, ಮಾಂಸ ತಿನ್ನೋರು, ಮಾಂಸ ತಿನ್ನೋರೆಲ್ಲ ಅಧಮರು ಅನ್ನೋ ರೀತಿಯಲ್ಲಿ ಆತ ಯಾವುದೋ ಒಂದು ಸಂದರ್ಭದಲ್ಲಿ ಹೇಳಿದ್ದಾನೆ, ಇರಬಹುದು. ಹಾಗಂತ ನಾವು ಅದನ್ನು ಧಿಕ್ಕಾರ ಮಾಡೋಕ್ಕಾಗಲ್ಲ. ಆ ಹೇಳಿರ್ತಕ್ಕಂಥದ್ರ ಪ್ರಭಾವ ಏನಾಯಿತು, ಮುಂದೆ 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 ರೆಡ್ಡಿಗಳ ಸಾಮ್ರಾಜ್ಯ ಅಳಿಸಿ ಹೋಗಿ ಭಾಗಗಳಾಗಿ ವಿಂಗಡಣೆ ಆಗಿ ಅಲ್ಲಲ್ಲಿ ಚೆದರಿ ಹೋಗಿ ಬೇಸಾಯ ನಂಬಿಕೊಂಡು ಮತ್ತು ವಿಜಯನಗರ ಸಾಮ್ರಾಜ್ಯ ಕೆಳಗಡೆ ಬಂದು ಬಹಮನಿ ಕೆಳಗಡೆ ಬಂದು ಹೀಗೆಲ್ಲ ಚೆದರಿ ಹೋದ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಇವರಲ್ಲಿ ಒಂದು ಸಮಗ್ರತೆ ಕುಂಠಿತವಾದಾಗ ಕೆಲವೆಲ್ಲ ಜಾತಿಗಳು, ಕೆಲವೆಲ್ಲ ಸಮುದಾಯಗಳು, ದೊಡ್ಡ ದೊಡ್ಡ ಸಮುದಾಯಗಳು ಈ ಕಲ್ಯಾಣ ಕರ್ನಾಟಕದ ಕನ್ನಡ ಭಾಗಗಳಿಗೆ ವಲಸೆ ಬರ್ತವೆ. ವಲಸೆ ಬಂದಾದ ನಂತರ ಬಸವಣ್ಣನ ತತ್ವಾದರ್ಶಗಳನ್ನು ನೋಡಿ ಆಕರ್ಷಿತಗೊಳ್ತವೆ. ಅರೆ ಇವ್ರ ಜೊತೆಲಿದ್ದರೆ ನಮಗೂ ಒಂದು ಗೌರವ ಬರುತ್ತೆ ಅಂತೇಳಿ ಬಸವಣ್ಣನ ಪ್ರಭಾವದಿಂದ ಮಾಂಸ ತಿನ್ನೋರು ಕೀಳು ಜನ ಅನ್ನೋ ಒಂದು ಹೆಸರಿಗೆ ಅವತ್ತು ಪಾತ್ರವಾಗಿದ್ದಿರ್ಬೋದು.
ಮಾಂಸ ತಿನ್ನದಲ್ಲೇ ಅವ್ರ ಜೊತೆಲಿ ಗುರುತಿಸ್ಕೊಳ್ಳೋಣ, ಚೆನ್ನಾಗಿರ್ತೀವಿ, ಘಮ್ ಅಂತೀವಿ ಅಂಥೇಳಿ ಅವ್ರ ಜೊತೆಲಿ ಗುರ್ತಿಸ್ಕೊಂಡಿರ್ಬೋದು ಕೆಲವರೆಲ್ಲ. ಈಗ ನಾವು ನೋಡ್ತೀವಿ, ಹಳ್ಳಿನಲ್ಲಿ ಮಾಮೂಲಿ ಪಂಚೆ ಕಟ್ಕೊಂಡು ಬರೋರ್ಕಿಂತ ಗರಿ ಗರಿ ಬಟ್ಟೆ ಹಾಕ್ಕೊಂಡು ಬಂದರು వాళ్ళ ಜೊತೆ ಹೊಟ್ಟೆ ಸೂಸ್ತಾರಪ್ಪ. ಇವತ್ತಿಗೂ ಇದೆ, ಅವತ್ತಿಗೂ ಆ ಥರ ಏನೋ ಒಂದು ಸಂಭವಿಸಿರ್ಬೋದು. ಆ ನಿಟ್ಟಿನಲ್ಲಿ ಬಸವಣ್ಣನ ಸಂಗಡದವ್ರ ಜೊತೆಯಲ್ಲಿ ಹೋಗ್ಬಿಟ್ಟು ಇವ್ರು ಸೇರಿಕೊಂಡು ನಾವು ಲಿಂಗಾಯತರು ಅಂತ ಬರ್ಸ್ಕೊಂಡ್ರೆ ನಾವು ಘಮ ಘಮ ಅಂತ ವಾಸನೆ ಬರ್ತೀವಿ ಅಂಥೇಳಿ, ಅಥವಾ ಅವ್ರ ಜೊತೆಯಲ್ಲಿ ರೆಡ್ಡಿ ಲಿಂಗಾಯತ ಅಂತ ಬರ್ಸ್ಕೊಂಡು ಬಂದಿರ್ಬೋದು, ಮಾಂಸ ಬಿಟ್ಟಿರಬಹುದು. ಅಷ್ಟು ಮಾತ್ರಕ್ಕೆ ನಾವು ನಮ್ಮ ಮೂಲ ಕೃಷಿಯನ್ನು ಬಿಟ್ಟು ಬದುಕಲಿಕ್ಕೇನಾಗಿಲ್ಲ. ನಾವು ಮೂಲದಲ್ಲಿ ನಮ್ಮ ಡಿ ಎನ್ ಎದಲ್ಲಿ ನಾವು ಅಪ್ಪಟ ಶೂದ್ರರು, ಎರಡನೇ ಮಾತೇ ಇಲ್ಲ. ಕೆಲವರೆಲ್ಲ ನನ್ನ ಹತ್ರ ಗಲಾಟೆ ಮಾಡ್ತಾರೆ ಅನ್ನೋದು, ನಾವು ಕ್ಷತ್ರಿಯರು ರಾಜ್ಯ ಕಟ್ಟಿದ ರಾಜ್ಯ ಕಟ್ಟಿದ ಮಾತ್ರಕ್ಕೆ ನಾವು ಕ್ಷತ್ರಿಯರಾಗಲಿಲ್ಲ. ಅಲ್ಪ ಸ್ವಲ್ಪ ಅರೆಬರೆ ಕ್ಷತ್ರಿಯರು ಅಂದರೂ ಪರವಾಗಿಲ್ಲ. ಕ್ಷತ್ರಿಯ ರಾಜ್ಯಗಳ ಸಂಬಂಧಪಟ್ಟಾಗೆ ನಮಗಿರೋದು ನೂರ ನೂರ ಚಿಲ್ಲರೆ ವರ್ಷ ಇತಿಹಾಸ ಮಾತ್ರ. ರಾಷ್ಟ್ರಕೂಟರದ್ದು ಲೆಕ್ಕ ಹಾಕ್ಕೊಂಡ್ರೆ ಇನ್ನೊಂದು ಇನ್ನೂರು ಮುನ್ನೂರು ವರ್ಷ ಸಿಗ್ಬೋದು. ಕ್ಷತ್ರಿಯ ಹೋರಾಟದ ಸಮುದಾಯಗಳಿಗೆ ನಾವು ಹೋದವರಲ್ಲ, ಅವಕಾಶ ಸಿಕ್ತು ಅಂತ ನಮ್ಮವರೆಲ್ಲ ಮಾಡಿದ್ದಾರೆ, ಅದು ದೊಡ್ಡ ವಿಷಯ ಅಲ್ಲ. ಕ್ಷತ್ರಿಯನೂ ಆಗ್ಬೋದು ಅಥವಾ ಶೂದ್ರನೂ ಆಗ್ಬೋದು ಅಂತ ಇಟ್ಕೊಳ್ಳಿ. ಇವತ್ತಿನ ವಿಷಯ ಬಸವಣ್ಣನ ಕಾಲಕ್ಕೆ ಪ್ರಭಾವದಿಂದ ಒಳಗಾಗಿ ನಮ್ಮವ್ರು ಹೋಗಿ ಅದು ರೆಡ್ಡಿ ಲಿಂಗಾಯತ ಅಂತ ಬರ್ಸ್ಕೊಂಡಿದ್ದಾರೆ. ಇವತ್ತು ಅದನ್ನು ಲಿಂಗಾಯತರು ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ರೆಡ್ಡಿ ಲಿಂಗಾಯತ ಅಂತ ಹೇಳಿ ರೆಡ್ಡಿಗಳನ್ನೆಲ್ಲ ಜೊತೆಯಲ್ಲಿ ಸೇರಿಸ್ಕೊಂಡ್ರೆ ಅವ್ರ ಜನಸಂಖ್ಯೆ ಜಾಸ್ತಿ ಆಗುತ್ತೆ. ಜನಸಂಖ್ಯೆ ಜಾಸ್ತಿ ಆದಮೇಲೆ ಅವರಿಗೆ ಮೀಸಲಾತಿ ಪ್ರಮಾಣ ಏನಾದರೂ ಹೆಚ್ಚು ಕಡಿಮೆ ಜಾಸ್ತಿ ಆಗ್ಬೋದು, ಅಥವಾ ಜಾಸ್ತಿ ಜನ ಲಿಂಗಾಯತ ಆಗಿದ್ದಾರೆ ಅಂಥೇಳಿ ಅವರು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಒಂದು ಹೊಸ ಲಿಂಗಾಯತ ಧರ್ಮಕ್ಕೇನೆ ಅವಕಾಶ ಸಿಗಬಹುದು ಅನ್ನೋ ಒಂದು ಆಸೆ ಅವರಲ್ಲಿದೆ. ನಮ್ಮಗಳಿರೋದು ಒಂದೇ ಒಂದು ಮಠ, ವೇಮನಾನಂದ ಸ್ವಾಮಿಗಳದ್ದು ಮಠ ಬಿಟ್ಟರೆ ಎಲ್ಲ ಹರಿಹರದ್ದು ಇನ್ನೆಲ್ಲೂ ನಮಗಿಲ್ಲ. ಈಗೀಗ ಸ್ವಲ್ಪ ನಾವು ಸ್ವಲ್ಪ ಆ ಅರಿವಿನ ಪ್ರಪಂಚಕ್ಕೆ ಕಾಲಿಡ್ತಾ ಇರೋದ್ರಿಂದ ತಾವುಗಳು ಈ ವಿಚಾರದಲ್ಲಿ ಯಾಮಾರದಲ್ಲೇ, ಯಾರೂ ಮಾತು ಕೇಳದಲ್ಲೇ, ಜಾತಿ ರೆಡ್ಡಿ, ಉಪಜಾತಿನೂ ರೆಡ್ಡಿ, ವೃತ್ತಿ ಉಪವೃತ್ತಿ ಏನೇ ಬಂದ್ರೂ ಮೂಲ ನಮ್ಮದು ಕೃಷಿ, ಬೇಸಾಯ. ಒಕ್ಕಲುತನ ಅಂತಲೂ ದಯವಿಟ್ಟು ಬರ್ಸ್ಬೇಡಿ. ಬರ್ಸ್ಕೊಳ್ ಬರ್ಸ್ಕೊ ಅವ್ರು ಬರ್ಕೊಳ್ಳೋರಿಗೆ ಅಭ್ಯಾಸ ಆಗ್ಬಿಟ್ಟಿದೆ. ಒಕ್ಕಲು ಅಂತ ಬರ್ತಿದ್ದಂಗೆ ಒಕ್ಕಲಿಗರು ಅಂತ ಬರೆದು ಬಿಡ್ತಾರೆ. ಮನೇಲಿ ನಾವು ನಮ್ಮ ಜಾತಿನಲ್ಲಿ ಹುಟ್ಟಿ ನಮ್ಮ ಮನೆಯಲ್ಲಿ ತಿಂದು ಬೆಳೆದು ಕಷ್ಟ ಮಾಡಿ ಇನ್ನೊಬ್ಬರು ಬಾವುಟ ಇಟ್ಕೊಂಡಂಗಾಗತ್ತೆ. ಆ ಕೆಲಸ ಬೇಡ. ಅವ್ರ ಬಗ್ಗೆ ನಾನೇನು ಮಾತಾಡೋಕೆ ಅವಶ್ಯ ಅವಶ್ಯಕತೆ ಇಲ್ಲ, ಬೇಕಿಲ್ಲ, ಅದು ನಮ್ಗೆ ಅನಿವಾರ್ಯನೂ ಅಲ್ಲ. ಆದ್ದರಿಂದ ಈ ಜಾತಿ ಗಣತಿಯಲ್ಲಿ ಪ್ರತಿಯೊಬ್ಬರು ಇವಾಗ ಈ ಈ ಗ್ರೂಪು ಭಾಳ ದೊಡ್ಡ ಗ್ರೂಪ್ ಇದೆ, ಎಂಟುನೂರು ಜನ ಏನೋ ಇದ್ದಾರೆ. ಯಾಕೆ ಭಾಳ ಜನ ಹೊರಗಡೆ ಹೋಗ್ತಾರೆ ಅಂದರೆ ಇನ್ನೊಂದು ನಾವು ಸ್ವಲ್ಪ ಗಾಂಭೀರ್ಯ ಅರ್ಥ ಮಾಡ್ಕೋಬೇಕು. ಇದು ಯಾವುದೋ ಹುಡುಗರ ಗ್ರೂಪ್ ಅಲ್ಲ, ಯಾವುದೋ ಫ್ಯಾನ್ ಕ್ಲಬ್ ಗ್ರೂಪ್ ಅಲ್ಲ, ಯಾವುದೋ ಸುಮ್ಮನೆ ಜೈಕಾರ ಹಾಕೋ ಗ್ರೂಪ್ ಅಲ್ಲ. ಎಲ್ಲ ಊರಿನವರು, ಎಲ್ಲ ಸ ರೀಜನ್ನವರು, ಎಲ್ಲ ರಾಜಕೀಯ ಪಕ್ಷಗಳವರು ಇಲ್ಲಿರ್ತಾರೆ. ಇದು ಸಮುದಾಯದ ಗ್ರೂಪು. ಬೆಳಗ್ಗೆ ಇದ್ದರೆ ಅದು ಯಾರ್ದೋ ಫೋಟೋ ಹಾಕೋದು, ಗುಡ್ ಮಾರ್ನಿಂಗು, ಗುಡ್ ಮಾ ಗುಡ್ ನೈಟು, ಇನ್ಯಾರ್ದೋ ಬರ್ತ್ಡೇ, ಇನ್ಯಾರ್ದೋ ಹೊಗಳಿಕೆ ಹಾಕೋದು, ಇವೆಲ್ಲ ಏನಾಗುತ್ತೆ ಒಂಥರ ಗಾಂಭೀರ್ಯ ಕಳ್ಕೊಂಬಿಡುತ್ತೆ. ಸಮುದಾಯದ ಗ್ರೂಪ್ ಆಗಿರೋದ್ರಿಂದ ಸ್ವಲ್ಪ ನಾವು ಒಂದು ಡಿಸಿಪ್ಲಿನ್ ಮೇಂಟೈನ್ ಮಾಡಿಕೊಂಡ್ರೆ ಎಲ್ಲರ ಜೊತೆಲಿ ಇರ್ತೀವಿ. ಹುಡುಗರು ಅವ್ರ ಭಾವನೆಗಳನ್ನು ವ್ಯಕ್ತ ಮಾಡಬೇಕು. ಸಮುದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳು ಬಿಟ್ಟರೆ ಇನ್ನೇನೂ ಹಾಕಬಾರ್ದು ಇಲ್ಲಿ.
ಎಷ್ಟೊಂದು ಪ್ರತಿಯೊಬ್ಬರಿಗೂ ಅವ್ರವ್ರದ್ದೇ ಆಗಿರ್ತಕ್ಕಂಥ ವ್ಯಾಪಕಗಳಿರ್ತವೆ, ಅವ್ರದ್ದೇ ಬಿಸ್ನೆಸ್ಸು, ಅವ್ರದ್ದು ವ್ಯವಹಾರ, ಅವ್ರದ್ದು ಇನ್ನೇನೋ ಇರುತ್ತೆ. ತೊಂಬತ್ತಾರು ಗ್ರೂಪ್ಗಳು ಇಟ್ಕೊಂಡು ಇಪ್ಪತ್ನಾಲ್ಕು ಗಂಟೆ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಂತೂ ಯಾರಿಗೂ ಆಗೋದಿಲ್ಲ. ಇದು ವಯಸ್ಸಾಗಿರೋ ಪ್ರಶ್ನೆ ಮಾತ್ರ ಅಲ್ಲ, ಎಲ್ಲರದೂ ಸಮಸ್ಯೆ. ಏನು ಇಂಪಾರ್ಟೆಂಟ್ ಇದೆ ಅಷ್ಟು ಮಾತ್ರ ಹಾಕಬೇಕು. ಯಾರ್ದೋ ಬರ್ತ್ಡೇ, ಯಾರ್ದೋ ಗುಡ್ ಮಾರ್ನಿಂಗ್, ಇನ್ಯಾವುದೋ ದೇವಸ್ಥಾನದ ಇನ್ಯಾವುದೋ ವೀಕ್ಷಣೆಗಳು, ಯಾವುದೋ ಫೇಸ್ಬುಕ್ಕಲ್ಲಿ ಅಷ್ಟು ಲಕ್ಷ ವೀಕ್ಷಣೆ ಇಲ್ಲಿ ಹಾಕೋದು ಯಾರಿಗೆ ಬೇಕಪ್ಪ? ಯಾರಿಗಾರು ಕೇಳಿದ್ರ ನಿಮಗೆ? ಇವಾಗ ನೀವು ನೋಡೋ ಫೇಸ್ಬುಕ್ ನಾನು ನೋಡ್ಬೋದಾ? ನಾನು ನೋಡೋ ಫೇಸ್ಬುಕ್ ಇನ್ನೊಬ್ಬರು ನೋಡ್ಬೋದಾ? ಅಯ್ಯೋ ನೋಡಿ ಅಂತ ಹಾಕೋದ್ರಲ್ಲಿ ಅದು ನೋಡೋದಕ್ಕಿಂತ ಹೆಚ್ಚಾಗಿ ನಂದು ನೋಡಿ ನಾನು ಯಾಡ್ಬಿಟ್ಟಲ್ಲ తలకాయలు చెవులు పోయి నేనే ఆడబెట్టಲ್ಲ అనేది వస్తుంది. అది వాళ్ళు ఇష్టం వాళ్ళు ఏదో చూసుకుంటారు. మీరు అనవసరంగా చూడండి అనేసి పని ఎవరికి లేదు, నాకు కూడా లేదు. నేను ఎవరికో ఉపదేశం చేస్తూ ఉండలేదు, నాకు కూడా లేదు. ಈ ಗ್ರೂಪು ಸಮುದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಆಗಿರೋದ್ರಿಂದ ಕೇವಲ ಸಮುದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳು ಮಾತ್ರನೇ ಇಲ್ಲಿ ಬರಲಿ, ಬೇರೆ ಏನೂ ಹಾಕಬೇಡಿ. ಹತ್ತು ಲಕ್ಷ ವೀಕ್ಷಣೆ, ಮೂರು ಲಕ್ಷ ವೀಕ್ಷಣೆ ಯಾರಿಗೆ ಬೇಕ್ರಿ ಸಂತೆ ಕಟ್ಕೊಂಡು ಅಲ್ವಾ? ಅದಕ್ಕೋಸ್ಕರ ನಾನು ಹೊರಗಡೆ ಹೋಗಿದ್ದೆ. ಈಗ ನಾಗಾರ್ಜುನ ರೆಡ್ಡಿ ಅವರು ಇಲ್ಲ, ಇದು ನೀವು ಬನ್ನಿ ಮಾತಾಡಿ ಅನ್ನೋ ಕಾರಣಕ್ಕೋಸ್ಕರ ಬಂದು ನನಗೆ ತೋಚಿದ್ದು ಮಾತಾಡಿದ್ದೀನಿ. ನನಗೆ ತೋಚಿದ್ದು ಕಾಳಜಿಯಿಂದ ಮಾತಾಡಿದ್ದೀನಿ ವಿನಃ నేనేಡ್ದ పుట్టింగు అని మాత్రం నేను మాట్లాడలేదు. ఆ పుట్టింగ్ అనే ఫీలింగ్ నాలో యాపొద్దు లేదు, వచ్చేది లేదు, నాకు అవసరము లేదు. ಸೊ ದಯವಿಟ್ಟು ಬಾಂಧವರಲ್ಲಿ ಮತ್ತೊಮ್ಮೆ ನನ್ನ ಕಳಕಳಿಯ ವಿನಂತಿ, ಬರೀ ನೀವು ಕೇಳಷ್ಟು ಕೇಳಿ ಅಷ್ಟೇ ಸುಮ್ಮನಾದರೆ, ಈ ನಾನು ಹೇಳಿರೋ ಹೇಳಿರೋ ವಿಚಾರಗಳು ಬಹಳಷ್ಟು ಜನಕ್ಕೆ ಗೊತ್ತಿದೆ. ಎಲ್ಲರಿಗಿಂತ ನಾನು ಕಿರಿಯ ಅನ್ನೋ ಭಾವನೆಯಿಂದಲೇ ನಾನು ಮಾತಾಡೋದು. ಗಮನಕ್ಕೆ ಬರಲಿ ಅನ್ನೋ ತ ಅಂತಕ್ಕಂಥ ಒಂದು ರೆಕನಿಂಗ್ ಅನ್ನೋ ವಿಚಾರಕ್ಕೆ ಮಾತ್ರ ಇವತ್ತು ಹೇಳಿದ್ದೆ ಬಿಟ್ಟರೆ ಇನ್ನೇನು ಬೇರೆ ಉದ್ದೇಶ ಇಲ್ಲ. ನಿಮಗೆ ಬರೀ ಕೇಳಿದ್ರೆ ಸಾಕಲ್ ಸಾಲದು, ಊರುಗಳಲ್ಲಿ ಗೊತ್ತಿರೋರ್ತಕ್ಕಂಥ ಮನ ನಮ್ಮ ಜನಾಂಗದ ಬಂಧುಗಳಲ್ಲಿ ಇದನ್ನು ಹಂಚ್ಕೊಳ್ಬೇಕು. ದಯವಿಟ್ಟು ಮರಿಬೇಡಿ. ಬರ್ಸೋವಾಗ ಬರ್ಸ್ಕೊಂಡಿರತಕ್ಕಂಥವನು ಅಂದರೆ ಬರ್ಕೊಂಡಿರ್ತಕ್ಕಂಥ ಮನುಷ್ಯ ಏನು ಬರ್ಕೊಂಡಿದ್ದಾನೆ ಅನ್ನೋದನ್ನು ದಯವಿಟ್ಟು ಮತ್ತೊಮ್ಮೆ ಖಾತ್ರಿಪಡಿಸಿಕೊಳ್ಳಿ. ಯಾವುದೇ ಕಾರಣಕ್ಕೆ ಉಪಜಾತಿ ಒಕ್ಕಲಿಗ ಅಂತಲೋ, ಮೋಟಾಟಿ ಅಂತಲೋ, ಪಾಕನಾಟಿ ಅಂತಲೋ, ವೆಲನಾಟಿ ಅಂತಲೋ, ಸಜ್ಜನ ಅಂತಲೋ, ಕೊಡತಿ ಅಂತಲೋ ಬರ್ಸೋಕ್ಕೆ ಹೋಗಬೇಡಿ. ನಾವು ರೆಡ್ಡಿ ಮಾತ್ರ, ರೆಡ್ಡಿ ಮಾತ್ರ, ರೆಡ್ಡಿ ಅಲ್ಲದೆ ಇನ್ನೇನು ಅಲ್ಲ. ಇದನ್ನು ಜ್ಞಾಪಕ ಇಟ್ಕೊಂಡು ಬರೆಸಿ. ಧರ್ಮ ಹಿಂದೂ, ಜಾತಿ ರೆಡ್ಡಿ, ಇಷ್ಟು ಮಾತ್ರ ಬರೆಸಿ. ಆದಷ್ಟು ಗಣತಿಗೆ ಬರುವ ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ. ಊರಲ್ಲಿ ಬಂದಿದ್ದಾರೆ ಅಂತ ಗೊತ್ತಾ, ನಿಮ್ಮ ನಮ್ಮನೆಗೆ ಮಾತ್ರ ಏನು ಬರಲ್ವಲ್ಲ, ಊರಲ್ಲಿ ಎಲ್ಲರ ಮನೆಗಳಿಗೂ ಬರ್ತಾ ಇರ್ತಾರೆ. ಬಂದ ತಕ್ಷಣ ಓದ್ಕೊಂಡಿರ್ತಕ್ಕಂಥ ಅಥವಾ ವಿಷಯಗಳು ಅರ್ಥ ಆಗ್ತಕ್ಕಂಥ, ఎలాంటే చదువుకోండవనికన్నా సాకలవాడు మేలని పాతకాలం చెప్తారు. ಪ್ರಶ್ನೆ ಅದಲ್ಲ. ಓದ್ಕೊಂಡಿರೋರು ನಾನು ಹೀಗಳಿತಾ ಇಲ್ಲ, ಓದ್ಕೊಳ್ಳದೆ ಇರ್ತಕ್ಕಂಥವ್ರನ್ನೂ ಕಡಿಮೆ ಮಾಡಿ ನೋಡ್ತಾ ಇಲ್ಲ. ಅಂಥ ಗಣತಿನಲ್ಲಿ ವಿಚಾರ ಹಂಚ್ಕೊಳ್ಳೋದಕ್ಕೆ ಸಮರ್ಥರಾಗಿರ್ತಕ್ಕಂಥವ್ರು, ವಿಷಯ ತಿಳ್ಕೊಂಡಿರ್ತಕ್ಕಂಥವ್ರು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಯಾರಾದರೂ ಒಬ್ಬರು ಮನೆಯಲ್ಲಿರ್ತಕ್ಕಂಥದ್ದು ಒಳಿತು. ಇದು ನಮ್ಮ ಸಮುದಾಯದ ಭವಿಷ್ಯದ ದೃಷ್ಟಿಯಿಂದ. ದಯವಿಟ್ಟು ಇದನ್ನು ನೀವು ನನ್ನ ಸ್ಪ್ರೆಡ್ ಏನು ಮಾಡಬೇಕಾಗಿಲ್ಲ, ನಮ್ಮ ಗ್ರೂಪಲ್ಲೇ ಇರಲಿ, ಇನ್ನೆಲ್ಲೂ ಹೋಗೋದು ಅಗತ್ಯ ಏನಿಲ್ಲ. ನಾನೇನು ಸೆಲೆಬ್ರಿಟಿ ಫಿಗರ್ ಏನಲ್ಲ. ನಮ್ಮ ಎಲ್ಲ ಜನಾಂಗದ ಬಾಂಧವರಿಗೆ ಮುಟ್ಟಿಸ್ಬೇಕು. ಯಾಕೆ ಅಂದರೆ ನಮ್ಮ ಸಮುದಾಯದ ಜನಸಂಖ್ಯೆ nearly fifty to fifty six lakhs ಇದೆ ಕರ್ನಾಟಕದಲ್ಲಿ. ಎಷ್ಟು ಗೊಂದಲ ಮಾಡಿಬಿಟ್ಟು ಇಟ್ಬಿಟ್ಟಿದ್ದಾರೆ ಅಂದರೆ, ಮೊನ್ನೆ ತೋರಿಸಿದ್ದವರು ಏಳರಿಂದ ಎಂಟು ಲಕ್ಷ. ಏನಾಗೋಯ್ತು ಅಂದರೆ ನಿಮ್ಗೆ ಇಮ್ಯಾಜಿನ್ ಮಾಡಿ ಯಾವ ಮಟ್ಟಕ್ಕೆ ಚಾಳುಗಳು ನಡೀತವೆ, ಪ್ಲ್ಯಾನ್ಗಳು ನಡೀತವೆ. ನಡೆದಿರ್ಬೋದು, ನಡೀದೇ ಇರಬಹುದು. ನಮ್ಮ ಎಚ್ಚರ ನಮ್ಮಲ್ಲಿಲ್ಲ ಅಂದರೆ ನಮ್ಮನ್ನು ಯಾರೂ ಕಾಪಾಡೋಕ್ಕಾಗೋದಿಲ್ಲ. ಕರ್ನಾಟಕದ ರೆಡ್ಡಿಗಳ ಮಟ್ಟಿಗೆ ಇದೊಂದು ಅವಕಾಶ. ಈ ಅವಕಾಶವನ್ನು ದಯವಿಟ್ಟು ಬಳಸ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಈ ಅವಕಾಶವನ್ನು ಜಾರಲಿಕ್ಕೆ ಬಿಡಬಾರ್ದು ಅಂತ ಕಳಕಳಿಯಿಂದ ನಿಮ್ಮ ಜೊತೆಯಲ್ಲಿ ನಾನು ಹಂಚ್ಕೊಂಡು ಇಷ್ಟು ಇಷ್ಟು ಹೊತ್ತು ನಿಮ್ಮ ಜೊತೆಯಲ್ಲಿ ಮಾತಾಡಿದ್ದೀನಿ. ಅದರಲ್ಲಿ ಸೂಕ್ತಾನೋ ಸೂಕ್ತಾನೋ ಇರ್ಬೋದು, ಸೂಕ್ತವಲ್ಲದೇನೋ ಇರ್ಬೋದು, ಇಷ್ಟೆಲ್ಲ ಬೇಕಿರಲಿಲ್ಲ ಅನ್ನೋದು ಇರ್ಬೋದು, ಇವರೇ ಯಾಕೆ ಮಾತ್ರ ಏನು ಪ್ರಶ್ನೆ ಬಂದ್ರೂ ಹೊಟ್ಟೆಗೆ ಹಾಕ್ಕೊಳ್ಳಿ. ನೀವು ಏನು ಡೌಟ್ ಬಂದ್ರೂ ತಪ್ಪು ನಂದೇ ಅಂತ ತಿಳ್ಕೊಳ್ಳಿ. ಮೊದಲೇ ಸಾರಿ ಕೇಳಿಬಿಡ್ತೀನಿ, ವಿಷಯ ನಿಮ್ಗೆ ಮುಟ್ಟಿಸಿದ್ದೀನಿ ಅನ್ನೋದೊಂದು ಖುಷಿಯಿಂದ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಭಾಳ ಲಂಬ ಆಯಿತು ಅಂತ ಕಾಣುತ್ತೆ, ಇನ್ನೂ ಮಾತಾಡೋದು ಭಾಳಷ್ಟಿದೆ. ಯಾಕಂದರೆ ನಾರ್ತ್ ಕರ್ನಾಟಕದಲ್ಲಿ ಏನು ಮಾಡಿದ್ದಾರೆ, ಲಿಂಗಾಯತರೆಲ್ಲ ಸೇರಿಕೊಂಡು ರಡ್ಡಿ ರೆಡ್ಡಿ ಅಂತ ಡಿವೈಡ್ ಮಾಡಿದ್ದಾರೆ. ರಡ್ಡಿ ರಾ, ನಾವು ರೆಡ್ಡಿ ಅಲ್ವಾ, ಅವ್ರು ರಾ ಮಾಡಿದ್ದಾರೆ. ಭಾಳಷ್ಟು ಯೂಟ್ಯೂಬರ್ಗಳು ಅದಕ್ಕೋಸ್ಕರನೇ ಕೆಲಸ ಮಾಡಿದ್ದಾರೆ. ನಾನು ಎರಡು ಮೂರು ವರ್ಷದಿಂದ ನಾಲ್ಕೈದು ಜನ ಯೂಟ್ಯೂಬರ್ಗಳಿಗೆಲ್ಲ ಸುವಿಸ್ತಾರವಾಗಿ ಕಾಮೆಂಟ್ಗಳು ಹಾಕಿದ್ದೀನಿ, ನೀವು ತಪ್ಪು ಮಾಡ್ತಾ ಇದ್ದೀರಾ ಅಂತೇಳಿ. ಅವ್ರು ನನ್ನ ಪ್ರಶ್ನೆಗಳಿಗೆ ಅವ್ರು ಉತ್ತರ ಕೊಡೋಕ್ಕೆ ಹೋಗೋದಿಲ್ಲ. ಈ ರೆಡ್ಡಿ ರೆಡ್ಡಿನೂ ಹೆಂಗೆ ಬಂತು ಅಂದರೆ, ಇವಾಗ ರೆಡ್ಡಿಗಳೆಲ್ಲ ಉಂಡೆ ಒಳ್ಳು ಉಂಡಾರು, ಲೇನೊಳ್ಳು ಉಂಡಾರು ಅಂತ ಅದು ಅರ್ಥ ಮಾಡ್ಕೊಳ್ಳಿ ನೀವು. ಸಿಂಪಲ್. ಲಿಂಗಾಯತರ ಪ್ರಭಾವ ಕೊಡಗಾಕಿರ್ತಕ್ಕಂಥ ಅವರ ರೆಡ್ಡಿಗಳು ಬರ್ತಾ ಬರ್ತಾ ಸ್ವಲ್ಪ ಮುಂದಕ್ಕೆ ಬಂದು ಲಿಂಗಾಯತರ ಜೊತೆ ಜೊತೆಯಲ್ಲೇ ನಿಂತ್ಕೊಂಡು ಮಾತಾಡಲಿಕ್ಕೆ ಕೂತ್ಕೊಳ್ಳಿಕ್ಕೆ ಸಾಧ್ಯವಾದಂಥವ್ರಿಗೆ ಲಿಂಗಾಯತರು ಮಠಾಧೀಶರಿಗೆ ಇಷ್ಟ ಆಗಲಿಲ್ಲ. ಅರೆ ಎಲ್ಲರ ಜೊತೆಲಿ ಇವ್ರನ್ನ ಸೇರಿಸೋದಕ್ಕೆ, ನಮ್ಮ ಜೊತೆಲಿ ಕೂರಿಸ್ಕೊಳ್ಳೋಣ, ಇವ್ರಿಗೆ ರೆಡ್ಡಿ ಅಂತ ಹೇಳಿದ್ರೆ ರೆಡ್ಡಿ ಅಂತ ಇಟ್ಕೊಂಡ್ಬಿಟ್ಟು ಹತ್ರ ಸೇರಿಸ್ಕೊಳ್ಳೋಣ ಅಂತ ಹತ್ರ ಸೇರಿಸ್ಕೊಂಡ್ರು. ಅಂದರೆ ನಮ್ಮಲ್ಲೇ ಒಳಗಡೆ ಪಿತೂರಿ ಮಾಡಿ ನಮ್ಮನ್ನು ವಿಭಜಿಸುವ ಕ್ರಿಯೆ ಅವತ್ತಿಂದಲೂ ಜಾರಿಯಲ್ಲಿದೆ. ಅದೇನೇ ಇರಲಿ, ಅದಾದಮೇಲೆ ಮಾತಾಡೋಣ. ಯಾವತ್ತಾರು ಕೂತ್ಕೊಂಡ್ರೆ ವಿಷಯಗಳು ಮಾತಾಡೋದಕ್ಕೆ ಒಂದು ವರ್ಕ್ಶಾಪ್ ಅಂತ ಮಾತ್ಕೊಂಡು ಮಾಡ್ಕೊಂಡು ಮಾತಾಡ್ಕೊಳ್ಳೋಣ. ಈಗೆಲ್ಲ ಇದೆ. ಅದಕ್ಕೋಸ್ಕರ ನಮಗಿಂತ ಹೆಚ್ಚಿನ ಜನ ಅಲ್ಲಿದ್ದಾರೆ. ಅಲ್ಲಿನವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಒಕ್ಕಲತನ ಅಂತ ಬರ್ಸಿ ಅಂತ ಹೇಳ್ತಾ ಇದ್ದಾರೆ. ನಾನು ಅವ್ರಿಗಲ್ಲೂ ಕೆಲವ್ರು ಹೇಳಿದೆ, ಒಕ್ಕಲತನ ನನ್ನ ಹೆಸರೇ ನಮ್ಗೆ ತೊಂದರೆ ಆಗುತ್ತಪ್ಪ, ನೀವು ಬೇಕಾದ್ರೆ ಏನಾರು ಬರ್ಸ್ಕೊಳ್ಳಿ. ಸೌತ್ ಕರ್ನಾಟಕದವರು ಮಾತಾಡುವಾಗ ಒಕ್ಕಲವನ್ನ ಪದಾನೇ ಬಳಸಬೇಡಿ, ನಮಗೆ ಬೇಸಾಯ ಅಥವಾ ಕೃಷಿ ಅಂತ ಬರ್ಸಲಿ. ಒಕ್ಕಲು ಅಂತ ಬಂದು ನೀವು ಹೇಳಿದ ತಕ್ಷಣ ಅವನು ಬರ್ಕೊಳ್ತಕ್ಕಂಥ ಮನುಷ್ಯ ಒಕ್ಕಲಿಗರು ಅಂತ ಬರ್ಕೊಂಡ್ಬಿಡ್ತಾನೆ. ಇಷ್ಟೆಲ್ಲ ಪ್ರಯತ್ನ ಮಾಡಿ ಇನ್ಯಾರ್ದೋ ಮನೆಯಲ್ಲಿ ಕೂಲಿ ಮಾಡ್ದಂಗೆ ಆಗುತ್ತೆ. ಆ ಕೆಲಸ ಮಾಡೋದು ಬೇಡ. ನೆನಪಿರಲಿ, ನಮ್ಮ ಸಮುದಾಯ ಭಾಳ ಹಿಂದಿಂದು, ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅಮೋಘ ವರ್ಷದ ಕಾಲದ್ದು, ರಾಷ್ಟ್ರಕೂಟರ ಕಾಲದ್ದು, ಎಂಟನೇ ಶತಮಾನದ್ದು. ಲಿಂಗಾಯತ ಬಂದಿದ್ದೆ ಹನ್ನೆರಡನೇ ಶತಮಾನಕ್ಕೆ ಸ್ವಾಮಿ, ಅವ್ರಿಗಿಂತ ಹಳಬರು ನಾವು. ಅಂದರೆ ಜಾತಿ ಬಗ್ಗೆ ಮಾತಾಡ್ತಾ ಇಲ್ಲ, ನನಗೆ ಬೇಕು ಜಾತಿ ಇಲ್ಲದೆ ಇರೋ ಸಮಾಜ, ಅದು ಆದರ್ಶ, ಅದು ಬೇರೆ ವಿಚಾರ. ಈಗ ಬಂದಿರತಕ್ಕಂಥ ವಿಷಯದ ಬಗ್ಗೆ ಮಾತಾಡೋದಾದರೆ ಪ್ರಾಚೀನವಾಗಿರ್ತಕ್ಕಂಥ ಸಮುದಾಯ ನಮ್ಮದು. ಇವತ್ತು ಆ ಸಮುದಾಯನ ಜಾತಿ ದೃಷ್ಟಿಯಿಂದ ವಿಂಗಡಣೆ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ನಾವು ನಮ್ಮ ಸಮುದಾಯ ಅಂದರೆ ಜಾತಿ ಅನ್ನೋ ಒಂದು ಪದ ಬಳಕೆಯನ್ನು ಮಾಡ್ತಾ ಇದ್ದೀವಿ. ನಾವು ಯಾವಾಗಲೂ ಜಾತ್ಯತೀತರಾಗಿಯೇ ಇರೋದು. ರೆಡ್ಡಿಗಳು ಯಾವಾಗಲೂ ಏನು ಅಂದರೆ ಜಾತ್ಯತೀತರಾಗಿ, ರೆಡ್ಡಿಗಳ ಜೊತೆಲಿ ರೆಡ್ಡಿಗಳು ಯಾರೂ ಇರೋದಿಲ್ಲ. ರೆಡ್ಡಿಗಳ ಜೊತೆಲಿ ಬೇರೆಯವರೇ ನಾಲ್ಕು ಜನ ಇರ್ತಾರೆ. ಅಂದರೆ ಒಂದು ರೆಡ್ಡಿ ಇನ್ನೊಬ್ಬನ ಜೊತೆಯಲ್ಲಿ ಹೊಂದ್ಕೊಳ್ಳೋದು ಕಷ್ಟ. ಒಂದೇ ಆ, ಇದೇನು ಕತ್ತಿ ಕೂಡಿಸ್ತಾರಲ್ಲ, ಕವಚದೊಳಗಡೆ ಎರಡು ಕತ್ತಿ ಕೂತ್ಕೊಳ್ಳಲ್ಲ, ಆ ಥರದ ಜನ ನಾವು. ಹಾಗಾಗಿ ನಮ್ಮ ಬಗ್ಗೆ ಕೀಳರಿಮೆ ಬೇಡ, ಯಾವುದೇ ಕಾರಣಕ್ಕೂ ಕೀಳರಿಮೆ ಬೇಡ. ನಮಗೆ ಘನತೆ ಗೌರವ ಇರ್ತಕ್ಕಂಥ ಜಾತ್ಯತೀತ ಜನನೇ ನಾವು. ಆದರೆ ನಮಗೊಂದು ಜಾತಿ ಅಂತಿದೆ, ನಮ್ಮ ಸಮುದಾಯಕ್ಕೆ ಜಾತಿ ಅಂತ ಒಂದು ವಿಂಗಡಣೆ ಆಗಿರೋದ್ರಿಂದ ಆ ಜಾತಿ.